ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದಿನ ನಾವು ಈ ವಿಡಿಯೋದೊಳಗೆ ಏನು ತಿಳ್ಕೊಳ್ಳೋಣಪ್ಪ ಅಂದ್ರೆ, GPSTR ಪತ್ರಿಕೆ 1ರಲ್ಲಿ ನೋಡ್ರಿ, ಪತ್ರಿಕೆ 1ರಲ್ಲಿ ಇದು ಈ ಪತ್ರಿಕೆಯಲ್ಲಿ ನಮಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಇದು psychology ಯಾಕೆ ಇಂಪಾರ್ಟೆಂಟ್ ಆಗ್ತದೆ ಈ ಪೇಪರ್ ಪತ್ರಿಕೆ 1ರಲ್ಲಿ GPSTR ಒಳಗೆ ನಾವು ಸೆಲೆಕ್ಟ್ ಆಗ್ಬೇಕಂದ್ರೆ psychology ಬಹಳ ಮಹತ್ವ ಕೊಡಬೇಕಾಗ್ತದೆ. ಯಾಕೆ ಬಹಳ ಮಹತ್ವ ಕೊಡ್ಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ತಿಳ್ಕೊಳ್ಳೋಣ. ಅದಕ್ಕೇನು ಮಾಡಬೇಕು ಮತ್ತು psychology ಯಾವ ಪುಸ್ತಕವನ್ನು ಓದಬೇಕು ಅನ್ನೋದು ತಿಳ್ಕೊಳ್ಳೋಣ. ಅದಕ್ಕೆ ನೀವೇನು ಮಾಡಬೇಕು, ಈ ವಿಡಿಯೋನ ಕೊನೆ ತನಕ ನೋಡಬೇಕು. ಮತ್ತು ಇನ್ನೂ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ GPSTRಗೆ, TETಗೆ, HSTRಗೆ ಪ್ರಿಪೇರ್ ಆಗ್ತಾ ಇದ್ದಾರಲ್ಲ, ಈ ವಿಡಿಯೋನ ಅವರಿಗೆ ಶೇರ್ ಮಾಡಿರಿ. ಅಂದರೆ psychology ಯಾವ ರೀತಿ ಓದಬೇಕು, ಯಾವ ಪುಸ್ತಕ ಓದಬೇಕು ಅನ್ನೋದನ್ನು ಸ್ವಲ್ಪ ತಿಳ್ಕೊಬಹುದು. ನೋಡ್ರಿ, ಸ್ಟಾರ್ಟ್ ಮಾಡೋಣ. ಪತ್ರಿಕೆ 1ರಲ್ಲಿ GPSTRಲ್ಲಿ ಇದು 2022ರ ಪ್ರಶ್ನೆ ಪತ್ರಿಕೆ, ನಾ ಬರೆದಿರುವಂಥ ಪ್ರಶ್ನೆ ಪತ್ರಿಕೆ ಇದು. ಇದನ್ನು ನಾನು ಕೂಡ ಮೊದಲನೇ ಸಲ ಬರೆದಿದ್ದೆ. ನೋಡ್ರಿ, ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೆ ಇದು psychology ಯಾಕೆ ಶೈಕ್ಷಣಿಕ ಮನೋವಿಜ್ಞಾನ ಯಾಕೆ ಇಂಪಾರ್ಟೆಂಟ್ ಆಗ್ತದ ಅನ್ನೋದನ್ನು ನೋಡ್ರಿ. ಯಾಕಂದ್ರೆ ಇದರಲ್ಲಿ 150 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದ. 150 ಅಂಕದ ಪ್ರಶ್ನೆ ಪತ್ರಿಕೆ ಇರ್ತದ. ಅದು ಇದ್ರೊಳಗೆ ಏನಾಗುತ್ತೆ, 50 ಅಂಕಕ್ಕೆ psychologyನೇ ಇರುತ್ತೆ, ಅಂದರೆ ಶೈಕ್ಷಣಿಕ ಮನೋವಿಜ್ಞಾನನೇ ಇರುತ್ತೆ. ಅದ್ರ ಸಲುವಾಗಿ ಏನು ಮಾಡಬೇಕು, ಇಲ್ಲಿ ನಾವು ಅತಿ ಹೆಚ್ಚು ಅಂಕ ಪಡೆದ್ರೆ ನಮ್ಗೆ ಯೂಸ್ ಆಗುತ್ತೆ. ಅದ್ರ ಕಾರಣ ನಾವು psychologyಯನ್ನು ಚೆನ್ನಾಗಿ ಓದಬೇಕು. ನೋಡ್ರಿ, ಇಲ್ಲಿ ಗರಿಷ್ಠ ಅವಧಿ 2.5 ಗಂಟೆಗಳ ಅವಕಾಶ ಇರ್ತದೆ. ಮತ್ತು ನಾ ಏನು ಹೇಳತ್ತಿದ್ದೆ, psychologyಗೆ 50 ಅಂಕದ ಪ್ರಶ್ನೆಗಳು ಬರ್ತವೆ. ಅದಕ್ಕೇನು ಮಾಡಬೇಕು, psychologyಗೆ ಒಂದು ಒಳ್ಳೆ ಬುಕ್ಕ ತೊಗೊಂಡು ಅದಕ್ಕೆ ನಿಮಗೆ ಅನುಕೂಲ ಆದಂಗೆ ಒಂದು ಶಾರ್ಟ್ ನೋಟ್ಸನ್ನು ಮಾಡಿಕೊಂಡು ಓದಬೇಕು. ಮತ್ತು ಪ್ರಶ್ನೆ ಪತ್ರಿಕೆ ಯಾವ ರೀತಿ ಬರ್ತದೆ ಅನ್ನೋದನ್ನು ನಾ ಎಷ್ಟು ಪ್ರಶ್ನೆಗೆ ಉತ್ತರ ಮಾಡೀನಿ ಮತ್ತು ಎಷ್ಟು ಅಂಕಗಳನ್ನ ಪಡ್ಕೊಂಡೀನಿ ಅಂಥೇಳಿ ಈ ವಿಡಿಯೋದೊಳಗೆ ಹತ್ತೀನಿ. ನೋಡ್ರಿ, ಇಲ್ಲಿ ಈ ರೀತಿ psychology ಪ್ರಶ್ನೆಗಳು 50 ಪ್ರಶ್ನೆಗಳು ಇರ್ತವೆ. ಇದು ಕಂಪಲ್ಸರಿ ಪ್ರಶ್ನೆ. ಇದು ನೋಡ್ರಿ, ಡಿಸ್ಲೆಕ್ಸಿಯಾ ಸ್ಥಿತಿಯು ಹೊಂದಿರುವ ಕ್ಲಿಷ್ಟತೆ ಅಂತೇಳಿ. ಡಿಸ್ಲೆಕ್ಸಿಯಾ ಅಂದ್ರೆ ಓದುವಕ್ಕೆ ಬರ್ತದೆ. ಇದು ಮಾತನಾಡುವುದು, ಕೇಳುವುದು, ವೀಕ್ಷಿಸುವುದು ಎದಕ್ಕೆ ಬರ್ತದೆ ಅಂಥೇಳಿ ಒಂದು ಸ್ವಲ್ಪ ಓದ್ಕೋರಿ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನೋಡ್ರಿ, ಈ ರೀತಿ 50 ಪ್ರಶ್ನೆಗಳು ನಮಗೆ GPSTR ಒಳಗೆ ಕೇಳ್ತಾರೆ psychologyಗೆ ಸಂಬಂಧಪಟ್ಟಂಗೆ. ಅದಕ್ಕೇನು ಮಾಡಬೇಕು, ಒಂದು ಸ್ವಲ್ಪ ಈಗಿಂದನೇ ಓದೋಕೆ ಸ್ಟಾರ್ಟ್ ಮಾಡಿರಿ. ನೋಟಿಫಿಕೇಷನ್ ಆದಮೇಲೆ ಓದೋಕೆ ಅಂದ್ರೆ ಆಗೋದಿಲ್ಲ. ರಿವಿಷನ್, ಅತಿ ಹೆಚ್ಚು ರಿವಿಷನ್ ಬೇಕಿದ್ರೊಳಗೆ. ಪ್ರಯೋಗಗಳು ಬರ್ತವೆ, ವಿಧಾನಗಳು ಬರ್ತವೆ, ವಿಧಗಳು ಬರ್ತವೆ, ಮನೋವಿಜ್ಞಾನಿಗಳು ಬರ್ತವೆ, ಅವ್ರ ಪ್ರಯೋಗಗಳು ಬರ್ತವೆ. ಅದನ್ನೆಲ್ಲ ನೀವು ಒಂದು ಸ್ವಲ್ಪ ರಿಪೀಟ್ ಮಾಡ್ಕೋಬೇಕು. ಅದ್ರ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳಿರ್ತವೆ. ಏನು ಮಾಡ್ಬೇಕು, ಚೆನ್ನಾಗಿ ಓದೋದ್ರಿಂದ ಇದ್ರೊಳಗೆ ಅತಿ ಹೆಚ್ಚು ಅಂಕ ಪಡೆದ್ರಂದ್ರೆ ನಿಮಗೆ ಮುಂದೆ ಒಂದು ಸ್ವಲ್ಪ ಇಂಗ್ಲೀಷ್ ಒಳಗೆ ಯಾರೋ ವೀಕ್ ಇರ್ತಾರೆ, ಮತ್ತು ಗಣಿತ ಒಳಗೆ, ಮೆಂಟಲ್ ಎಬಿಲಿಟಿ ಒಳಗೆ ವೀಕ್ ಇರ್ತಾರೆ. ಇದು psychology ಅತಿ ಹೆಚ್ಚು ಅಂಕ ಪಡೆದ್ರಂದ್ರೆ ನಿಮಗೆ ಕವರ್ ಮಾಡಬಹುದು ನೀವು. ಅದಕ್ಕೇನು ಮಾಡಿರಿ, psychologyನ ಓದೋಕೆ ಸ್ಟಾರ್ಟ್ ಮಾಡಿರಿ ಈಗಿಂದನೇ. ಮತ್ತು ಮುಂದೆ ಬಂದು ವಿಡಿಯೋದೊಳಗೆ ಏನು ಹೇಳ್ತನಪ್ಪ ಅಂದ್ರೆ, ನಾನು ಪಡೆದಿರುವ ಅಂಕಗಳು ಎಷ್ಟಂದ್ರೆ, ನಾನು ಇಲ್ಲಿ ಬರ್ದೀನಿ 38 ಅಂಕಗಳು ನನಗೂ psychology ಒಳಗೆ ಬಂದವು. ಅದಕ್ಕೆ ನಾ ಯಾವ ಪುಸ್ತಕವನ್ನು ಓದಿದ್ದೆ, ಯಾವ ರೀತಿ ನೋಟ್ಸ್ ಮಾಡಿದ್ದೆ ಅನ್ನೋದನ್ನು ವಿಡಿಯೋದೊಳಗೆ ನೋಡೋಣ. ನೋಡ್ರಿ, ಈ ರೀತಿ ಪ್ರಶ್ನೆ ಇರ್ತದೆ. ಇದು 2022ರ ಪ್ರಶ್ನೆ ಪತ್ರಿಕೆ ಅದ. ಇದನ್ನು ಒಂದ್ಸಲ ತೆಗೆದು ನೋಡ್ಕೋರಿ, ಗೊತ್ತಾಗತ್ತೆ ನಿಮಗೆ ಯಾವ ರೀತಿ psychology ಪ್ರಶ್ನೆಗಳು ಬರ್ತಾವೆ ಅಂಥೇಳಿ ಗೊತ್ತಾಗ್ತದೆ. ಮತ್ತು ನಾ ಓದಿರುವಂಥ ಪುಸ್ತಕ ಯಾವುದಪ್ಪ ಅಂದ್ರೆ ನೋಡ್ರಿ, ಇಲ್ಲದ. ನಾನು ಒಂದೆರಡು ಮೂರು ವಿಡಿಯೋದೊಳಗೆ ತೋರ್ಸೀನಿ, ಅಂದರೂ ಈ ವಿಡಿಯೋದೊಳಗೆ ತೋರ್ಸೋಕೆ ಇಷ್ಟಪಡ್ತೀನಿ. ನಾನು ಟಿ.ಪಿ. ಮಂಜುನಾಥ್ ಅನ್ನೋರ ಪುಸ್ತಕವನ್ನು ತೊಗೊಂಡಿದ್ದೆ. ಇದ್ರೊಳಗೆ ಒಂದು ಸ್ವಲ್ಪ ಸಂಭವನೀಯ ಪ್ರಶ್ನೆಗಳನ್ನು ಕೊಟ್ಟಾರ. ಒಂದು ಚಾಪ್ಟರ್ ಆದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳನ್ನು ಕೊಟ್ಟಾರ. ಮತ್ತು ಹಿಂದಿನ ಯಾವ ಪರೀಕ್ಷೆಯಲ್ಲಿ ಕೇಳ್ಯಾರ ನೋಡ್ರಿ, TET ಎಲ್ಲ ಇಲ್ರಿ, HSTR ಆಗಲಿ ಮತ್ತು GPSTR ಆಗಲಿ, ಅದು ಆ ಪರೀಕ್ಷೆಯಲ್ಲಿ ಕೇಳಿರುವಂಥ ಹಳೆ ಪ್ರಶ್ನೆಗಳನ್ನು ಕೂಡ ಆ ಚಾಪ್ಟರ್ಗೆ ಸಂಬಂಧಪಟ್ಟಂಗೆ ಕೊಟ್ಟಾರ. ಅದಕ್ಕೆ ಈ ಬುಕ್ಕ ನನಗೆ ಭಾಳ ಇಷ್ಟ ಆಗಿತ್ತು. ಅದಕ್ಕೆ ಇದನ್ನು ತೊಗೊಂಡು ನಾನು ಓದಿದ್ದೆ. ಮತ್ತು ಇದ್ರೊಳಗೆ ನಾನು ಟಿಕ್ ಮಾಡ್ಕೊಂಡು ಓದಿದ್ದೆ, ನೋಟ್ಸ್ ಏನು ಮಾಡಿದ್ದಿಲ್ಲ. ನಿಮ್ಗೆ ಇಷ್ಟ ಆದ್ರೆ ನೋಟ್ಸ್ ಕೂಡ ನೀವು ಮಾಡ್ಕೋಬಹುದು. ನೋಡಿರಿ, ಟಿ.ಪಿ. ಮಂಜುನಾಥ್ ಪುಸ್ತಕನ ತೊಗೊಂಡಿದ್ದೆ. ಮುಂದುವರೆದ ಯಾವ ರೀತಿ ಅಂದ್ರೆ ಈ ರೀತಿ ನಾನು ಟಿಕ್ ಮಾಡ್ಕೊತ ಓದಿದ್ದೆ. ನಮ್ದು ಯಾವ್ದು ಇಂಪಾರ್ಟೆಂಟ್ ಆಗುತ್ತಲ್ಲ ಅದನ್ನೆಲ್ಲ ಈ ರೀತಿ ಟಿಕ್ ಮಾಡಿಕೊಂಡು ನೋಟ್ಸ್ ಏನು ಮಾಡಿದ್ದಿಲ್ಲ. ಇದನ್ನೇ ರಿವಿಷನ್ ಭಾಳ ಮಾಡ್ಬೇಕು. ನೋಟ್ಸ್ ಮಾಡ್ಲಿಕ್ಕಂದ್ರೆ ಏನಾಗುತ್ತೆ, ನೋಟ್ಸ್ ಮಾಡಿದ್ರೆ ರಿವಿಷನ್ ಮಾಡಬೇಕು. ಒಬ್ರೊಬ್ರಿಗೆ ಬರೀದು ಇಷ್ಟ ಇರ್ತದೆ, ಒಂದು ಕಡೆ ಬರೆದು ಇಟ್ಕೊಂಡ್ರೆ ಅದನ್ನು ಭಾಳ ಒಳ್ಳೇದು. ಯಾಕಂದ್ರೆ ಡಿಸ್ಕ್ರಿಪ್ಟಿವ್ ಪ್ರಶ್ನೆ ಬರೆಯಾಕ ನಿಮಗೆ ಹ್ಯಾಂಡ್ ರೈಟಿಂಗ್ ಸ್ಪೀಡ್ ಆಗ್ತವೆ, ಬರೆಯುವಾಗ ನಿಮ್ಗೆ ಚಲೋ ಆಗ್ತದೆ. ನೋಡಿರಿ, ಈ ರೀತಿ ನೋಟ್ಸ್ ಮಾಡೋದು ಭಾಳ ಒಳ್ಳೇದಾಗ್ತದೆ, ಈ ರೀತಿ ನೋಟ್ಸ್ ಮಾಡೋದು ನೋಡಿರಿ. ಮತ್ತು ಬೇರೆ ಹಿಂಗೆ ಮಾರ್ಕರ್ ಕೂಡ ಯೂಸ್ ಮಾಡ್ಕೊಂಡು ನೀವು ಈ ರೀತಿ ಮಾಡ್ಕೊಂಡ್ರಂದ್ರೆ ಓದುವಾಗ ರಿವಿಷನ್ ಮಾಡುವಾಗ ಏನಾಗುತ್ತೆ, ಜಸ್ಟ್ ಯಾವ್ಯಾವ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರ್ತಾವಲ್ಲ ಅದನ್ನಿಷ್ಟು ನೋಡ್ಕೋತ ಓದ್ಕೋತ ಹೋಗ್ಬೋದು. ಮತ್ತು ನೋಡಿರಿ, ಈ ಟಾಪಿಕ್ಕಿಗೆ ಸಂಬಂಧಪಟ್ಟಂಗೆ ಲಾಸ್ಟ್ ಒಳಗೆ ಒಂದು ಸ್ವಲ್ಪ ಕ್ವಶನನ್ನು ಕೊಟ್ಟಿರ್ತಾರೆ. ಈ ರೀತಿ ನೆನಪಿಡಬೇಕಾದ ಮುಖ್ಯಾಂಶಗಳು ಅಂತ ಕೊಟ್ಟಿರ್ತಾರೆ. ಇದೊಂದು ಸಲ ಓದ್ಕೋಬೇಕು. ನೆಕ್ಸ್ಟ್ ಈ ರೀತಿ ಪ್ರಶ್ನೆ ನೋಡಿರಿ, ಹಿಂದಿನ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು ಅಂತ ಹೇಳಿ ಕೊಟ್ಟಿರ್ತಾರೆ. ಇವೆಲ್ಲ ಪ್ರಶ್ನೆಗಳನ್ನು ಓದ್ಕೊಂಡೇವಂದ್ರೆ ನಮ್ಗೆ ಚಲೋ ಆಗ್ತದೆ, ಈಸಿ ಆಗುತ್ತೆ ಅಂಥೇಳಿ ಹೇಳ್ಬೋದು. ನೋಡಿರಿ, ಈ ರೀತಿ ನೋಟ್ಸ್ ಮಾಡ್ಕೋತ ಹೋಗ್ಬೇಕು ಅಂದ್ರೆ ಅತಿ ಹೆಚ್ಚು ಅಂಕವನ್ನು ಪಡಿಬೋದು. ನಾನು ಪಡೆದಿರುವ ಅಂಕಗಳನ್ನು ಕೂಡ ಹೇಳಿದ್ದೀನಿ ನಿಮಗೆ. ಇದಕ್ಕಿಂತ ಹೆಚ್ಚು ಮಾಡ್ಬೋದು, ಅತಿ ಹೆಚ್ಚು ಓದಿದ್ರೆ ಹೆಚ್ಚು ಮಾಡಬಹುದು. ನೋಡಿರಿ, ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ಬೇಕು. ಬುದ್ಧಿಶಕ್ತಿ ಮೇಲೆ ಕಂಪಲ್ಸರಿ ಪ್ರಶ್ನೆ ಇರ್ತದೆ. ನೋಡಿರಿ, ಭಾಳ ಚೆಂದಾಗಿ ಓದಿ ಈ ರೀತಿ ಪ್ರಶ್ನೆಯನ್ನು ಬಿಡಿಸ್ರಿ, ಯೂಸ್ ಆಗುತ್ತೆ.
ನಿಮ್ಗೆ ಇಷ್ಟ ಆದರೆ ಈ ಪುಸ್ತಕ ತೊಗೋಬೋದು. ಒಂದು ಸಲ ತೊಗೊಂಡು ನೋಡಿರಿ. ಯಾರ ಬಲ್ಲರ ಇದ್ರೆ ನಿಮ್ಮ ಫ್ರೆಂಡ್ಸ್ ಬಲ್ಲಿ ತೊಗೊಂಡು ಓದಿ ನೋಡಿರಿ. ನಿಮ್ಗೆ ಈಸಿ ಅನ್ಸಿದ್ರೆ ತೊಗೊಂಡು ಓದ್ಬೋದು. ನನಗೆ ಭಾಳ ಯೂಸ್ ಆಗೈತಿ ಬುಕ್ಕ ನೋಡಿರಿ. ಅದಕ್ಕೆ ಏನು ಹೇಳೋದು, psychology ಭಾಳ ಇಂಪಾರ್ಟೆಂಟ್ ಅದ ಅಂತ ಹೇಳೋದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ thank you, all the best.